ಇವತ್ತು ನಾವು ಹಲವಾರು ಮಾತುಗಳನ್ನೇನೋ ಆಡ್ತಾ ಇದ್ದೇವೆ, ಆದರೆ ಮಾತು ಒಂದು ಅದ್ಭುತವಾದಂಥ ಶಕ್ತಿಯನ್ನು ಹೊಂದಿದೆ ಅನ್ನುವ ಅರಿವು ನಮಗಿಲ್ಲ. ಅದಕ್ಕೆ ಎಂಥ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಅಂತಂದರೆ, ಯಾರಿಗಾದರೂ ನಾವು ಒಂದು ಚುಚ್ಚು ಮಾತನ್ನು ಅಥವಾ ಅವರಿಗೆ ಅಪಮಾನ ಮಾಡುವಂಥ ಮಾತನ್ನು ಆಡಿದಾಗ ಅದು ಆ ಕೇಳಿಸಿಕೊಂಡ ವ್ಯಕ್ತಿಯ ಒಳಗಡೆಗೆ ಹೋಗಿ ಎಂಥ ಪರಿಣಾಮವನ್ನು ಉಂಟು ಮಾಡುತ್ತೆ ಅನ್ನೋದನ್ನು ನಾವು ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಶಕ್ತಿ ಇದೆ ಅಂತ. ಹಾಗೆಯೇ ಒಂದೆರಡು ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ, ಅವ್ರ ಬಗ್ಗೆ ನಾವು ಒಳ್ಳೆಯ ಮಾತುಗಳನ್ನು ಆಡಿದಾಗ ಅವನಲ್ಲಿ ಉತ್ಸಾಹ, ಭರವಸೆ ಹೆಚ್ಚಾಗಿ ಅವನು ನಮ್ಮೆಡೆಗೆ ಪ್ರೀತಿಯನ್ನು ಹರಿಸುವುದನ್ನು ನೋಡ್ಬೋದು. ಆದ್ದರಿಂದ ನಾವು ಯಾವಾಗಲೂ ಕೂಡ ಮಾತನ್ನು ಆಡುವಾಗ ಒಳ್ಳೆಯ ಮಾತುಗಳನ್ನೇ ಆಡಬೇಕು ಅಂತ, ಅವರನ್ನು ಬೇರೆಯವರಿಗೆ ಅವು ಉತ್ಸಾಹವನ್ನು ಭರಿಸುವಂತಿರಬೇಕು ಅಂತ. ಅದಕ್ಕೆ ಒಂದು ಸುಭಾಷಿತ ಹೇಳುತ್ತೆ, ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಹಂ ತಸ್ಮಾತ್ ಏವ ವಕ್ತವ್ಯಂ ವಚನೇಕಾ ದರಿದ್ರತಾ. ಒಳ್ಳೆಯ ಮಾತುಗಳನ್ನ ಆಡೋದಕ್ಕೆ ನಾವೇನು ಖರ್ಚು ಮಾಡಬೇಕಾಗಿದೆ, ಒಳ್ಳೆಯ ಮಾತುಗಳಿಗೆ ದಾರಿದ್ರ್ಯ ಏಕೆ ಅಂತ ಆ ಸುಭಾಷಿತ ನಮ್ಮನ್ನು ಪ್ರಶ್ನೆ ಮಾಡುತ್ತೆ. ಪ್ರಿಯವಾಕ್ಯವಾದ ಮಾತುಗಳನ್ನ ಆಡೋದ್ರಿಂದ ಎಲ್ಲರೂ ಸಂತೋಷ ಪಡುತ್ತಾರೆ, ಆದ್ದರಿಂದ ಪ್ರಿಯವಾದ ಮಾತನ್ನೇ ಆಡಬೇಕು, ಮಾತಿಗೆ ಬಡತನವಾದರೂ ಏನು ಅಂತ ಆ ಸುಭಾಷಿತ ಕೇಳುತ್ತೆ. ಹಾಗೆಯೇ ನಾವು ಮಾತನಾಡುವಾಗ ಹೇಗೆ ಮಾತನಾಡಬೇಕು ಅನ್ನೋದನ್ನು ವಾಲ್ಮೀಕಿ ಮಹರ್ಷಿಗಳು ಶ್ರೀರಾಮನ ಕುರಿತಾಗಿ ಶ್ರೀರಾಮ ಹೇಗೆ ಮಾತನಾಡ್ತಾ ಇದ್ದ ಅಂತ ನಮ್ಮ ಮುಂದೆ ಒಂದು ಆದರ್ಶವನ್ನು ಇಡ್ತಾರೆ. ಅವ್ರು ಹೇಳ್ತಾರೆ, ಮೃದುವಾಗಿ ಮಾತಾಡತಕ್ಕವನು ಪ್ರಿಯವಾದ ನಗು ನಗುತ್ತಾ ಮಾತನಾಡುತ್ತಾನೆ, ಯಾರಿಗೂ ದೋಷ ನೋವನ್ನುಂಟುವಂಥ ಮಾ ಮಾತನ್ನು ಅವನು ಆಡುವುದೇ ಇಲ್ಲ ಅಂತ ಹೀಗೆ ಅವರನ್ನು ವರ್ಣಿಸ್ತಾನೆ. ಹಾಗೆಯೇ ಶ್ರೀರಾಮ ಮತ್ತು ಆಂಜನೇಯನ ಭೇಟಿಯಾಗುವಂಥ ಸಂದರ್ಭವನ್ನು ಅದರಲ್ಲಿ ಉಲ್ಲೇಖಿಸಿ ಹೇಳ್ತಾರೆ. ರಾಮನಿಗೆ ಆಂಜನೇಯ ಮೊದಲು ಇಷ್ಟ ಆಗೋದೇ ಅವನ ಮಾತಿನಿಂದ, ಆ ಮಾತಿನ ಧಾಟಿಯಿಂದ. ಆದ್ದರಿಂದ ಮಾತನ್ನು ಹೇಗೆ ಆಡಬೇಕು ಅನ್ನೋದು ನಾವೆಲ್ಲ ಅದು ಒಳಗಿನ ಸಂಸ್ಕಾರದಿಂದ ಆಗಿದ್ದರೆ ಚೆನ್ನಾಗಿಯೇ ಬರ್ತವೆ ಮಾತುಗಳು. ಆದ್ದರಿಂದ ಇವತ್ತು ಹೊರಗಿನ ಸಮಾಜದಲ್ಲಿ ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥವರು ಏನೇನೋ ಮಾತನಾಡೋದನ್ನು ಯಾರ್ಯಾರನ್ನೋ ದೃಷ್ಟಿಯಲ್ಲಿಟ್ಕೊಂಡು ಯಾರ್ಯಾರಿಗೋ ಇನ್ನೇನೋ ಮಾತಾಡೋದು, ನಮ್ಮ ಮಾತುಗಳು ಕೇಳೋದಕ್ಕೆ ಒಳ್ಳೆ ಶ್ರದ್ಧಾವಂತರ ಜನ ಬಂದಿರ್ತಾರೆ. ಆದರೆ ಅಲ್ಲಿದ್ದಂಥ ವೇದಿಕೆ ಮೇಲಿದ್ದಂಥ ಜನ ಇನ್ಯಾರನ್ನೂ ವಿ ಅಲ್ಲಿಗೆ ಸಂಬಂಧ ಪಡೆದಿರ್ತಕ್ಕಂಥ ವೇ ವ್ಯಕ್ತಿಯನ್ನು ಬೈಯೋದಕ್ಕೆ ಇಲ್ಲಿ ಜನರ ಎದುರಿಗೆ ಬೈತಿರ್ತಾನೆ. ಅದನ್ನು ಅವನು ಅರ್ಥ ಮಾಡ್ಕೋಬೇಕು. ತಾನು ಯಾರಿಗೆ ಅದನ್ನು ಬೈಬೇಕಾಗಿದೆಯೋ ಅದನ್ನು ಬೇರೆ ಕಡೆ ಹೇಳ್ಬೋದು, ಆದರೆ ಜನ ತನ್ನನ್ನು ಒಳ್ಳೆಯ ಮಾತುಗಳನ್ನು ಕೇಳೋದಕ್ಕೆ ಬಂದಿದ್ದಾನೆ, ಆದರೆ ಇವ್ರ ಮುಂದೆ ಅವನು ಆ ರೀತಿಯಾದಂಥ ಅಪಶಬ್ದಗಳನ್ನು ನುಡಿತಾನೆ. ತನ್ಮೂಲಕ ಮಾತಿನ ತನ್ನ ಮಾತಿಗಿರ್ತಕ್ಕಂಥ ಶಕ್ತಿಯನ್ನು ಅವನು ಕಳೆದುಕೊಳ್ತಾನೆ. ಅದಕ್ಕೆ ಸರ್ವಜ್ಞ ಕವಿ ಹೇಳಿದ್ದಾನೆ, ಮಾತಿನಿಂ ನಡೆನುಡಿಯು ಮಾತಿನಿಂ ಹಗೆ ಕೊಲೆಯು ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯವು ಸರ್ವಜ್ಞ ಅಂತ. ಹಾಗಾಗಿ ಆಡುವ ಮಾತು ಬಸವಣ್ಣನವರು ಹೇಳಿದ ಹಾಗೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಆ ಮಾತು ಹೇಗಿರಬೇಕು ಅನ್ನೋದನ್ನು ಹೇಳಿದ್ದಾರೆ. ನಮ್ಮ ಗಾದೆ ಮಾತು ಕೂಡ ಹೇಳುತ್ತೆ, ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಅಂತ. ಆದ್ದರಿಂದ ಮಾತನ್ನು ಆಡುವಾಗ ನಾವು ಬೇರೆಯವರ ಸಂತೋಷಕ್ಕಾಗಿ ಅವರಿಗೆ ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳೋದ್ರಿಂದ ಸಂತೋಷ ಆಗುತ್ತೆ ಅನ್ನೋದಾದರೆ ಅದನ್ನು ಆಡೋದ್ರಲ್ಲಿ ನಮಗೇನು ನಮ್ಮದು ಹೋಗುವಂಥದ್ದು ಏನಿದೆ. ಆದರೂ ಕೂಡ ವ್ಯಕ್ತಿಗಳು ಹೇಗಿದ್ದಾರೆ ಅಂತಂದರೆ ಬೇರೆಯವ್ರನ್ನ ಪ್ರಶಂಸೆ ಮಾಡೋದಕ್ಕೆ ಯಾರಿಗೂ ಬಹಳ ಜನರಿಗೆ ಸಾಧ್ಯವೇ ಆಗೋದಿಲ್ಲ. ಯಾಕೆಂದರೆ ಅವನು ಹೋಗಿಬಿಟ್ರೆ ಅವನೆಲ್ಲೋ ದೊಡ್ಡವನಾಗಿಬಿಡ್ತಾನೆ, ಅವನು ಇನ್ನೇನೋ ಆಗಿಬಿಡ್ತಾನೆ, ನನಗಿಂತ ಮೇಲೆ ಬಂದುಬಿಡ್ತಾನೆ, ಇವೆಲ್ಲ ಭಾವನೆಗಳಿದ್ದಾವೆ. ಆದರೆ ರಾಮನಿಗೆ ಹನುಮಂತನಿಗೆ ಒಳಗಡೆಗೆ ಸಂಸ್ಕಾರ ಹೇಗೆ ಪುಟಗೊಟ್ಟಿತ್ತು, ಹಾಗೆ ಸಂಸ್ಕಾರ ಒಂದು ಪರಿಪಾಕಗೊಂಡಾಗ ಮೃದುವಾದ ಮಾತುಗಳು ನಮ್ಮಿಂದ ಬರ್ತವೆ. ಇವತ್ತು ಬಸವಣ್ಣನವರು ಹೇಳಿದಂಥ ಮಾತು, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವತನ ವಚನವೇ ಸಕಲ ತಪಂಗಳಯ್ಯ ಅಂತ ಬಸವಣ್ಣವರು ಇನ್ನೊಂದು ಕಡೆ ಇನ್ನೊಂದು ವಚನದಲ್ಲಿ ಹೇಳ್ತಾರೆ. ಆದ್ದರಿಂದ ನಾವು ಅವರೆಲ್ಲ ಹೆಸರುಗಳನ್ನು ಹೇಳ್ತಾ ಇರ್ತೇವೆ, ಅವರ ಅನುಯಾಯಿಗಳನ್ನು ತಿಳ್ಕೊತಾ ಇರ್ತೇವೆ. ಆದರೆ ಮಾತುಗಳನ್ನು ಹೇಗೆ ಹೇಗೆ ಆಡಿದರೆ ನಾವು ಅವರ ಮ ವಚನದಂತೆ ನಾವು ನಡೆದಂತೆ ಆಗುವುದಿಲ್ಲ. ಹಾಗಾಗಿ ನಾವು ಯಾವಾಗಲೂ ಮೃದು ವಚನಗಳನ್ನೇ ಆಡಬೇಕು, ಸದು ವಿನಯ ಅದರಿಂದ ಕೂಡಿದಂಥ ಮಾತನ್ನೇ ಆಡಬೇಕು. ಮಾತಿಗೆ ಒಂದು ಶಕ್ತಿ ಇದೆ. ಮಾತಿಗೇನು ಶಕ್ತಿ ಇದೆ ಅಂತ ತೋರಿಸೋದಕ್ಕೆ ಒಬ್ಬ ರಾಜ, ರಾಜನ ಮುಂದೆ ಒಬ್ಬ ಸಂತರು ಮಾತಿಗೇನು ಶಕ್ತಿ ಅಂತ ತೋರಿಸ್ಬೇಕು ಅಂತ ಹೋದರು. ಅವನಿಗೆ ಮಾತಾಡ್ತಾ ಹೋದ ತಕ್ಷಣ ಬೈಯೋದಕ್ಕೆ ಪ್ರಾರಂಭ ಮಾಡಿದರು. ಅವನು ಕೆಲವಷ್ಟು ಕೇಳಿಸ್ಕೊಂಡ. ತುಂಬ ಬೈಯೋದಕ್ಕೆ ಪ್ರಾರಂಭ ಮಾಡಿದಾಗ ತನ್ನ ಖಡ್ಗ ಒರೆಯಲ್ಲಿದ್ದಂಥ ಖಡ್ಗವನ್ನು ತೆಗೆದು ಅವ್ರನ್ನ ಕೊಲ್ಲೋದಕ್ಕೆ ಹೋದ. ಆವಾಗ ಸಂತರು ಅವನು ತಡೆದು ಹೇಳಿದರು, ಹ್ಞೂ ನೋಡಿ ಮಾತಿಗೆ ಎಂಥ ಶಕ್ತಿ ಇದೆ ಅಂತ ಗೊತ್ತಾಯ್ತಾ? ಹಾಗೆ ಆಮೇಲೆ ಅವನು ಹೊಗಳೋದಕ್ಕೆ ಪ್ರಾರಂಭ ಮಾಡಿದ. ಅವನು ಎಷ್ಟು ಸಂತುಷ್ಟನಾಗಿ ಅವರಿಗೆ ಏನೇನೆಲ್ಲ ಉಡುಗೊರೆಗಳನ್ನು ಕೊಡೋದಕ್ಕೆ ಮುಂದೆ ಬಂದ. ಯಾವ ವ್ಯಕ್ತಿ ಹೊಗಳಿಕೆಯಿಂದ ಉಡುಗೊರೆಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡಿದನೋ ಅದೇ ವ್ಯಕ್ತಿ ಖಡ್ಗವನ್ನು ತೆಗೆದು ಕೂಡ ಸಿದ್ಧನಿರ್ತಾನೆ. ಆದ್ದರಿಂದ ಮಾತು ಬಹಳ ಮುಖ್ಯವಾದಂಥದ್ದು. ಮಾತಿಗೆ ಅದ್ಭುತವಾದಂಥ ಶಕ್ತಿ ಇದೆ ಅನ್ನೋದನ್ನು ಮನಗಂಡು ನಾವು ಸಾರ್ವಜನಿಕ ಜೀವನದಲ್ಲಿ ಪರಸ್ಪರ ನಮ್ಮ ಮಾನವೀಯ ಸಂಬಂಧಗಳಲ್ಲಿ ನಾವು ಇತರರೊಡನೆ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡುವುದನ್ನು ಅಭ್ಯಾಸ ಮಾಡಬೇಕು. ಗಮನವಿಟ್ಟು ಮಾತನಾಡುವುದನ್ನು ನಾವು ಅಭ್ಯಾಸ ಮಾಡಿಕೊಳ್ಬೇಕು.